ಕೂಡ ನಡೆಸುವಂತ ಪ್ರತ್ಯೇಕವಾಗಿ ಕೇಳ್ರಿ, ಊರಿಗಾಗಿ ನಾವು ಪ್ರತಿ ವರ್ಷ ಒಂದು ಗ್ರಾಮ ಸಭೆ ಮಾಡ್ತೀವಿ. ಗ್ರಾಮ ಸಭೆ ಬಂತ ಇಡೀ ಊರೆಲ್ಲ ಕೂಡಿ ಗ್ರಾಮ ಸಭೆ ಮಾಡೋದು, ಊರಲ್ಲಿರೋ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಅದಕ್ಕೊಂದು ಸೂಕ್ತವಾದ ಪರಿಹಾರ ಕೊಡ್ತಿರ್ತೀವಿ. ಅದೇ ತರನಾಗಿ ಮಹಿಳೆಯರಿಗೆ ಅಂತೇಳಿ ಸರ್ಕಾರದವರು ವಿಶೇಷ ಆದ್ಯತೆ, ಮಾತಾಡ್ಬೇಡ್ರಿ, ವಿಶೇಷ ಆದ್ಯತೆಯನ್ನು ಕೊಟ್ಟಾರ. ಅದಕ್ಕಾಗಿ ಮಹಿಳೆಯರಿಗೆ, ಈಗ ಮಹಿಳೆಯರಿಗಾಗಿ ನಾವು ಸಭೆ ಮಾಡ್ಕೋರಿ ಅನ್ನೋ ಸರ್ಕಾರದ ಒಂದು ಆದೇಶ ಐತಿ, ಮುಂಚೆ ಹಿಡ್ದನ ಐತಿ. ಅದಕ್ಕಾಗಿ ನಾವು ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಹಿಳಾ ಗ್ರಾಮ ಸಭೆ ಮಾಡ್ತೀವಿ. ಮಹಿಳಾ ಗ್ರಾಮ ಸಭೆ ಮಾಡುವ ಉದ್ದೇಶ ಏನಂದ್ರೆ ಯಾರು ಹೇಳ್ತೀರಿ? ಮಹಿಳೆಯರ ಸಮಸ್ಯೆ ಇರ್ತಾವ, ಅಂತವುಗಳನ್ನ ಊರ್ ಕೇಳ್ಕೊಂಡು ಅವಾಗ ಏನ್ ಸಮಸ್ಯೆ ಇರ್ತಾವ ನಾವ್ ಇಲ್ಲೇ ನಮ್ಮ ಪರಿಹಾರ ಆಗ್ತಿದ್ರ ಇಲ್ಲೇ ನಾವೆಲ್ಲರೂ ಕೂಡಿ ಚರ್ಚೆ ಮಾಡಿ. ಈಗ ಊರಂದ್ರೆ ಇದು ನಮ್ಮ ಮನಿ ಇದ್ದಂಗ ಐತಿ. ಇದು ನಮ್ಮ ಮನ್ಯಾಗ ಎಲ್ಲಾರು ಇಲ್ಲ, ದೊಡ್ಡವರು ಸಣ್ಣವರು ಯಾರು ಬೇರೆಯವರು ಎಲ್ಲಾರು ಅಷ್ಟೇ ಇರ್ತೀವಿ. ಅವ್ರು ತಿಳಿದ ನಾವ್ ಹೇಳ್ತೀವಿ, ನಮ್ ತಿಳಿದ ಅವ್ರಿಗೆ ಗೊತ್ತಿರಲ್ಲ. ಅಂತವೆಲ್ಲ ವಿಷಯಗಳನ್ನ ಚರ್ಚೆ ಮಾಡ್ಕೊಂಡು ನಾವು ಸೂಕ್ತವಾದ ನಿರ್ಧಾರವನ್ನು ಪಡ್ಕೊತೀವಿ. ಆ ಉದ್ದೇಶ ಇಟ್ಕೊಂಡು ಮೊದಲನೇದಾಗಿ ಮಹಿಳೆಯರು ಏನಾರ ಸಮಸ್ಯೆ ಇದ್ದಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಫಸ್ಟ್ ಫಸ್ಟ್ ವಿಶ್ವ ಶೌಚಾಲಯ ದಿನ ಐತ್ರಿ. ಶೌಚಾಲಯ ದಿನ ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಶೌಚಾಲಯ ಇರಬೇಕಂತ ಐತಿ ಆಸೆ. ಎಲ್ಲಾರ ಮನೆ ಶೌಚಾಲಯ ಅದಾವನ್ರಿ ನಿಮ್ಮಲ್ಲಿ? ಅದಕ್ಕೆ ಇನ್ನೂ ಹೇಳ್ತೀನಿ ಕೇಳ್ರಿ, ನಮ್ಮ ಪಂಚಾಯತಿಯಿಂದ ಈ 12 ತಿಂಗಳ ಇದು ಪೂರ ಮುಗಿತನ ಅಂತ ತಿಳ್ಕೊರಿ. ಪ್ರತಿ ನಮ್ ಗ್ರಾಮ ಶೌಚಾಲಯ ಇರ್ಬೇಕಂತಂದ್ರ ಗ್ರಾಮ ಬಯಲು ಬಯಲು ಅಂದ್ರೆ ಏನ್ ಅರ್ಥ ಆಗ್ತೈತ್ರಿ? ಯಾರು ಹೊರಗಡೆ ಕೂಡುವಂಗಿಲ್ಲ, ಎಲ್ಲಾರು ತಮ್ಮ ತಮ್ಮ ಮನೆಯಲ್ಲಿ ಸ್ವಂತ ಶೌಚಾಲಯ ಕಟ್ಕೊಂಡು ಅದರಲ್ಲೇ ಇರ್ಬೇಕು. ಯಾಕಂದ್ರೆ ಮರ್ಯಾದೆ ಅಂದ್ರೆ ಎಲ್ಲರಿಗೂ ಅಷ್ಟೇ ಇರ್ತೈತಿ. ನಿಮ್ಮ ಹೆಣ್ಮಕ್ಳು ಆತು, ನಮ್ಮ ಮನೆ ಹೆಣ್ಮಕ್ಳ ಮರ್ಯಾದೆ ಇರ್ಬೇಕು ಮೇನ. ಅದಕ್ಕಾಗಿ ಏನ್ ಮಾಡ್ಬೇಕು, ನೀವು ಪ್ರತಿಯೊಬ್ಬರು ಹೊರಗಡೆ ಶೌಚಾಲಯವನ್ನು ಮಾಡೋದನ್ನ ನಮ್ಗೆಲ್ಲ ಆಲ್ಮೋಸ್ಟ್ 100% ನಮ್ಮ ಮರೇಗುದ್ದಿ ಗ್ರಾಮ ತಾಲೂಕಿನಾಗ, ಜಿಲ್ಲಾದಾಗ, ರಾಜ್ಯೊಳಗ ಒಂದ್ ಮಾದರಿ ಆಗ್ಬೇಕು ಅಂತದೊಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನೀವು ಪ್ರತಿಯೊಬ್ರು ಶೌಚಾಲಯವನ್ನು ಕಟ್ಕೋಬೇಕಂತ ನಿಮ್ಮಲ್ಲಿ ನಾ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ ಅಧ್ಯಕ್ಷರು ಪರವಾಗಿ ಕಳಕಳಿ ವಿನಂತಿ ಮಾಡ್ಕೋತೀವಿ. ಇನ್ನೂವರೆಗೆ ಇನ್ನೂ ಯಾರು ನಿಮ್ ಶೌಚಾಲಯ ಇಲ್ಲ ಅನ್ನೋದು ಹೇಳ್ರಿ ಅಂತ ಇದೊಂದು ನಿಮ್ಗೆ ಸಂಬಂಧಪಟ್ಟ ಕಾಗದ ಪತ್ರಗಳನ್ನ ನಮ್ಗೆ ಕೊಡ್ರಿ, ಕೊಟ್ಟು ನಾವು ಅದ್ರ ಉಪಯೋಗನ ಪಡ್ಕೊಡ್ರಿ. ಇನ್ನು ಸಾಕಷ್ಟು ನಮ್ ಬಗ್ಗೆ ಹೇಳಿ ಈಗ ನೋಡ್ರಿ, ಬರಗಾಲ ಬರ್ತದ. ಬರಗಾಲ ಬಂದ್ರೆ ಕೆಲಸ ಕಾರ್ಯಗಳಿರುವುದಿಲ್ಲ. ಈ ನಮ್ಮೂರ ಒಂದ್ ಸ್ವಲ್ಪ ನೀರಾವರಿ ಐತಿ, ಓಕೆ, ಏನ್ ಪ್ರಾಬ್ಲಮ್ ಇರಲ್ಲ. ಆದ್ರೂ ಬಹಳಷ್ಟು ಜನ ಕಡು ಬಡವರು ಇರ್ತಾರ, ಅಂತವ್ರ ಸಮಸ್ಯೆ ಇರ್ತಾವ. ನಾವು ಪಂಚಾಯತ್ ಉದ್ಯೋಗ ಖಾತ್ರಿ ಯೋಜನೆ ಒಳಗ ಉದ್ಯೋಗಗಳನ್ನು ಕೊಡ್ತೀವಿ. ಅಂದ್ರೆ ಎಲ್ಲರೂ ಪ್ರತಿಯೊಬ್ಬರು ಯಾರು ನಮ್ಮ ಊರ್ ಬಿಟ್ಟು ಬೇರೆ ಕಡೆ ದುಡಿಯಕ್ ಹೋಗಂಗಿಲ್ಲ, ನಮ್ಮ ಊರಾಗ ದುಡಿಬೇಕು. ಗಂಡು ಮಕ್ಳಿಗೆ ಅಷ್ಟ ಕೂಲಿ ಕೊಡ್ತೀವಿ, ಹೆಣ್ಮಕ್ಳಿಗೆ ಅಷ್ಟ, ಇಬ್ಬರಿಗೆ ಸಮಾನವಾದ ಕೆಲಸ, ಸಮಾನ ವೇತನ ಅನ್ನೋದು ಒಂದು ಕಾನ್ಸೆಪ್ಟ್ ಐತಿ. ಅದು ಇದು ಕೇಂದ್ರ ಸರ್ಕಾರದ ಕಾನ್ಸೆಪ್ಟ್ ಐತಿ. ಇಂಥದ್ರೊಳಗ ಆಮೇಲೆ ಹೆಣ್ಮಕ್ಳಿಗೆ ಅಂತ ಹೇಳಿ ಈ ಮಹಿಳಾ ಪ್ರಧಾನ ಕುಟುಂಬ ಅಂತ ಇರ್ತಾವ. ಇಲ್ಲಿ ಕೇಳಿ ಒಂದ್ ಸೆಕೆಂಡ್, ಮಹಿಳಾ ಪ್ರಧಾನ ಕುಟುಂಬ ಯಾವ ಅಂದ್ರೆ ಆ ಮನೆಗೆ ಮಹಿಳೆನ ಹೆಡ್ ಆಫ್ the body ಅಂದ್ರೆ ಯಾರ ದೇವದಾಸಿ ಇರ್ತಾರ ಅವ್ರು ಪಡಿಸ್ಕೊರಿ ಅಂತೇಳಿ ಈ ಕಾರ್ಯಕ್ರಮ ಮೂಲಕ ಹೇಳ್ತೀನಿ. ಅದೇ ತರನಾಗಿ ಈ ಕಾರ್ಯಕ್ರಮ ಉದ್ದೇಶಿಸಿ ಆಮೇಲೆ SC ST ಇದ್ರಂದ್ರ ಅವ್ರಿಗೆ 15,000 ರೂಪಾಯಿ ಕೊಟ್ಟು ಕೊಡ್ತೀವಿ. ಈಗ ಮೊನ್ನೆ ಈಗ ಮಾತಾಡಿದ್ವಲ್ರಿ ನಾವು, ಅವ್ರಿಗೆ ಗಂಡ ಇಲ್ಲ ಅಂತ ಹೇಳಿ ಅವ್ರು ನೀಟ್ ಮೀಟಿಂಗ್ ಮಾಡಿಕೊಡ್ತೀವಿ. ಪಾಪ ಅವ್ರು ಭಾಳ ನಿಮ್ಗೆಲ್ಲರಿಗೆ ಮೆಂಬರ್ಗಳಿಗೆ ಅಧ್ಯಕ್ಷ ಎಲ್ಲರಿಗೂ ಆಗೈತಿ. ಅದೊಂದು
ಎಲ್ಲ ಈಗ ಡಿಲೀಟ್ ಆದವ್ರು ಏನೋ ಅಕಸ್ಮಾತ್ ಆಗಿ ಆಗಿದ್ದು.
ಅವು ಡಿಲೀಟ್ ಆಗಿದ್ದು ಅಂದ್ರೆ ನಮ್ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡ್ರಿ, ನಾವು ಚೆಕ್ ಮಾಡಿ ಹೇಳ್ತೀವಿ, ಏನ್ ಸಮಸ್ಯೆ ಐತೆ ಅನ್ನೋದು ನಿಮ್ಗೆಲ್ಲ ಹೇಳ್ಕೊಡ್ತೀವಿ. ಆಮೇಲೆ ಈಗ ಏನ್ ಮೊನ್ನೆ ನಾವು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ವಿ, ಒಂದ್ ಫ್ಯಾಮಿಲಿಗೆ 5 ಲಕ್ಷ ರೂಪಾಯಿ ನಾವು ಎನರ್ಜಿ ಕೆಲಸ, ವೈಯಕ್ತಿಕ ಕೆಲಸ ಬಗ್ಗೆ ಅಂತ ಕಾರ್ಯಕ್ರಮ ಇತ್ತು, ಸ್ವಲ್ಪ ಜನ ಬಂದಿದ್ರ. ಅದಕ್ಕೆ ನಿಮ್ಗೆ ಯಾರು ದನ ಸೆಡ್ ಬೇಕಾಗಿರ್ತದಲ್ಲ, ಕಂಪಲ್ಸರಿ ಅವ್ರಿಗೆ 2.5 ಎಕರೆ ನೀರಾವರಿ ಒಳಗಿರ್ಬೇಕು, 5 ಎಕರೆ ಒಣ ಬೇಸಾಯ ಇರಬೇಕು, ಕಂಪಲ್ಸರಿ BPL card, ಮಹಿಳಾ ಕುಟುಂಬ ಇದ್ರೆ ಆದ್ಯತೆ ಕೊಡ್ತೀವಿ. ಅಂತವುಗಳನ್ನ ಯೂಸ್ ತಗೋರಿ ನೀವು ಮನಿಗೆ. ನಿಮ್ಗೆ ದನ ಸೆಡ್ ಬೇಕಾಗಿರ್ತೈತಿ. ಆಮೇಲೆ ಎಷ್ಟೋ ಜನ ನಿರ್ಗತಿಕರಿರ್ತಾರೆ, ಏನು ಕೆಲಸ ಇರಲ್ಲ, ಕೋಳಿ ಫಾರ್ಮ್ ಹಾಕೊಳಕ್ ಅವಕಾಶ ಐತಿ, ಆಮೇಲೆ ದನ ಸೆಡ್ ಹಾಕೋಬಹುದು, ಆಮೇಲೆ ನಿಮ್ಮ ಹೊಲಗಳಿಗೆ ಬದು ನಿರ್ಮಾಣ ಮಾಡ್ಕೊಳಕ್ ಅವಕಾಶ ಐತಿ, ತಿಪ್ಪೆ ಗುಂಡಿ ಮಾಡ್ಕೊಳಕ್ ಅವಕಾಶ ಐತಿ. ಇಂಥವೆಲ್ಲ ಯೂಸ್ ಕಾರ್ಯಕ್ರಮಗಳದಾವ. ಆ ಕಾರ್ಯಕ್ರಮ ಕೇಳುವುದಷ್ಟಲ್ಲ, ಇದರಿಂದ ಏನಪ್ಪಾ ಅನ್ನೋದು ನೀವು ಅದರ ಉಪಯೋಗ ತಗೋಬೇಕು. ಅದೇ ತರ ಮಹಿಳಾ ಸಂಘದಿಂದ ಸಾಕಷ್ಟು ನಿಮಗೆ ಅನುಕೂಲಗಳದಾವ, ಅದ್ರ ಬಗ್ಗೆ ಸರ್ ಹೇಳ್ತಾರ, ನೀವು ಕೇಳ್ಕೊರಿ. ಆಮೇಲೆ ಇವತ್ತು ಸಂವಿಧಾನವನ್ನು ಅಂಗೀಕರಿಸಿದ ದಿನ 1949 ನವೆಂಬರ್ 26ರಂದು ಸಂವಿಧಾನವನ್ನು ನಮ್ಮ ದೇಶಕ್ಕಾಗಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮರ್ಪಣೆ ಮಾಡಿದ ದಿವಸ. ಆ ಒಂದು ವಿಶೇಷ ದಿನವನ್ನು ನಾವು ನೆನೆಸ್ಕೊಂಡು ಇವತ್ತಿನ ದಿನ ನಾವು ಮಹಿಳಾ ಗ್ರಾಮ ಸಭೆಯನ್ನು ಹಾಗೂ ವಿಶ್ವ ಶೌಚಾಲಯ ದಿನ, ನಮ್ಮ ಶೌಚಾಲಯ ನಮ್ಮ ಗೌರವ ಅನ್ನುವಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತಿನ ಈ ಕಾರ್ಯಕ್ರಮನ ಚಾಲೂ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ಹನುಮಂತ್ ಗುಡಿಯವರನ್ನ ಸ್ವಾಗತ ಮಾಡ್ಕೊಳ್ತೀನಿ. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಯುತ ಮಲ್ಲಪ್ಪನಾಥನಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಇನ್ನೊಬ್ಬರು ಸದಸ್ಯರಾದ ಶ್ರೀಯುತ ಸಾತ್ವೀರ್ ವಾರದ ಇವರನ್ನು ಕೂಡ ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಶ್ರೀಯುತ ಅಡಿಯಪ್ಪ ಗಸ್ತಿ ಇವರನ್ನು ಕೂಡ ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಹಿರಿಯರು ಆದಂತ ಶಾಂತವ್ವ ವಾರದ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಸಾವಿತ್ರಿ ಗಣಾಚಾರಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಈ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ವಾರದ್ ಅಮ್ಮವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಈ ಒಂದು ಸ್ವಾಗತ ಮಾಡ್ಕೊಳ್ತೀನಿ. ಅದೇ ತರನಾಗಿ ಇಲ್ಲಿ ಉಪಸ್ಥಿತರಿರುವ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ನಮ್ಮೂರಿನ ಎಲ್ಲ ಮಹಿಳಾ ಅಕ್ಕ ತಂಗಿಯರು ಹಾಗೂ ಪೇಪರ್ದಾರರಾದಂತ ಶ್ರೀಯುತ ಪಾಟೀಲ್ ರಾಜ್ಕುಮಾರ್ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊತಾ, ಕಾರ್ಯದರ್ಶಿ ಮೇಡಮ್ ಆದಂತ ಅವರು ಕೂಡ ಹೆಣ್ಮಕ್ಳು ಅದಾರ ಮೇಡಮ್, ವ್ಯಾಪಾರಿ ಮೇಡಮ್ ಅವರನ್ನು ಕೂಡ ಒಂದು ಕಾರ್ಯಕ್ರಮ ಸ್ವಾಗತ ಮಾಡ್ತೇನೆ. ಅದೇ ತರನಾಗಿ ನಮ್ಮ ಒಕ್ಕೂಟದ ಸದಸ್ಯರು, ಮಹಿಳಾ ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಕಸ ಗುಡಿಸುವಂತ ಸಿಬ್ಬಂದಿ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತ ಮಾಡ್ತಾ, ಏನು ಸಂಬಂಧಪಟ್ಟಂಗ ತಾಲೂಕಾ ಮಟ್ಟದ ಅಧಿಕಾರಿ ಇದಾರ ಶ್ರೀಯುತ ಪ್ರಕಾಶ್ ಕೊಡ್ಬಾಯಿ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ಇನ್ನು ನಮ್ಮ ಪೋಷಕ ಮನೆ ಸಿಬ್ಬಂದಿ ಕೂಡ ಅವರು ಬರಾಕ್ತಾರ. ಅವರು ಇವರನ್ನದ ಎಲ್ಲಾ ಮಹಿಳಾ ಮಣಿಗಳನ್ನು ಈ ಒಂದು ಮಹಿಳಾ ಗ್ರಾಮ ಸಭೆಗೆ ನಾನು ತುಂಬ ಹೃದಯದ ಸ್ವಾಗತ ಮಾಡ್ತೇನೆ. ಮುಂದಿನ ಕಾರ್ಯಕ್ರಮ ನಾನು ಹೇಳ್ಕೊತ
ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹೊಗೆ ಕೊಲೆಯು, ಮಾತಿನಿಂ ಸರ್ವ ಸಂಪತ್ತು, ಮಾತೆ ಮಾಣಿಕ್ಯ ಸರ್ವಜ್ಞ. ಒಂದು ಮಾತು ಅಂತಂದ್ರೆ ದ್ವೇಷ ಹುಟ್ಟಕ್ಕೂ ಮಾತೆ ಕಾರಣ, ಹಾಗೆ ಸ್ನೇಹ ಹುಟ್ಟಕ್ಕೂ ಮಾತೆ ಕಾರಣ. ಎಲ್ಲರ ಬಗ್ಗೆನೂ ಎಲ್ಲರಲ್ಲೂ ಒಳ್ಳೆಯದನ್ನೇ ಮಾತಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನನಗೆ ಮಾತಾಡಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲಾ ಇಲ್ಲಿ ಗುರು ಹಿರಿಯರಿಗೂ ಹಾಗೂ ಸದಸ್ಯರಿಗೂ, PDO ಸಾಹೇಬರಿಗೂ ಹಾಗೂ ಎಲ್ಲ ಮಕ್ಕಳ ಅಭಿವೃದ್ಧಿ ಇಲಾಖೆ ಇವತ್ತು ಮಾಡ್ತಾ ಇರೋ ಕಾರ್ಯಕ್ರಮಕ್ಕೆ ತುಂಬಾ ಹತ್ತಿರ ಇರುವಂತ ಕಾರ್ಯಕ್ರಮ ನಮ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಮ್ದು ಸಾಕಷ್ಟು ಯೋಜನೆಗಳು ಬರ್ತವೆ. ನಿಮ್ಗೆ ಕೆಲವೊಬ್ಬರಿಗೆ ಗೊತ್ತಿದ್ದ ಹಾಗೆ ಅದಕ್ಕೆ ಜಾಸ್ತಿ ಏನು ಡಾಕ್ಯುಮೆಂಟ್ಸ್ ಅಂತಂದ್ರೆ ಜನನ ಪ್ರಮಾಣ ಪತ್ರ, ರೇಷನ್ ಕಾರ್ಡು, ಹಾಗೆ ತಾಯಿ ಕಾರ್ಡು, ಆಮೇಲೆ ಆಧಾರ್ ಕಾರ್ಡ್ಗಳು ಇಷ್ಟೆಲ್ಲಾನು ಬೇಕಾಗುತ್ತೆ. ನಾವು ಅಪ್ಲಿಕೇಶನ್ ಕೊಡ್ತೀವಿ. ಅಪ್ಲಿಕೇಶನ್ ಫಿಲ್ ಮಾಡಿ ಇಷ್ಟು ಆಧಾರ್ಗಳನ್ನ ನೀವು ಕೊಟ್ರೆ ನಾವು ಭಾಗ್ಯಲಕ್ಷ್ಮಿ ಮಾಡ್ಕೊಡ್ತೀವಿ. ಭಾಗ್ಯಲಕ್ಷ್ಮಿ ಅಂತ ಎರಡು ಮಕ್ಕಳಿಗೆ, ಒಂದು ಕುಟುಂಬದಲ್ಲಿ ಎರಡು ಹೆಣ್ಮಕ್ಳಿಗೆ ನಾವು ಮಾಡ್ಕೊಡ್ತೀವಿ. ಅದರಲ್ಲಿ ಫಸ್ಟ್ ಭಾಗ್ಯಲಕ್ಷ್ಮಿ ಅಂತ ಆಗಿತ್ತು. 2006 ಬ್ಯಾಚ್ಗೆ ಸ್ಟಾರ್ಟ್ ಆಗಿತ್ತು. 2006 ಏಪ್ರಿಲ್ ಇಂದ ನಮ್ಗೆ ಭಾಗ್ಯಲಕ್ಷ್ಮಿ ಸ್ಟಾರ್ಟ್ ಆಯ್ತು. ಭಾಗ್ಯಲಕ್ಷ್ಮಿ ಸ್ಟಾರ್ಟ್ ಆದಾಗಿಂದ ಆ 2006ರಲ್ಲಿ ಏನ್ ಹುಟ್ಟಿರೋ ಮಕ್ಕಳಿಗೆ ಈಗ 18 ವರ್ಷ ತುಂಬೋಗಿದೆ. 18 ವರ್ಷ ಕಂಪ್ಲೀಟ್ ಆದವ್ರಿಗೆ ನಾವು ಮೆಚುರಿಟಿ ಆಗಿ ಈಗ ಅಮೌಂಟ್ ಅನ್ನ ಅವರ DBT ಮುಖಾಂತರ ಅವ್ರ ಅಕೌಂಟ್ಗೆ ನಾವು ಹಣನ ಜಮಾ ಮಾಡ್ತೀವಿ. 2006ರಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಈಗ ಮಕ್ಕಳು ಓದ್ತಾ ಇರ್ಬೇಕು, ಬಾಲ್ಯ ವಿವಾಹ ಆಗಿರ್ಬಾರ್ದು, ಬಾಲ ಕಾರ್ಮಿಕರಾಗಿರ್ಬಾರ್ದು. ಅವರು ಬಾಲ್ಯ ವಿವಾಹ ಆದ್ರೆ ನಾವು ಬಾಂಡ್ಗಳನ್ನ ಮುಟ್ಟುಗೋಲು ಮಾಡ್ತೀವಿ. ಅದನ್ನ ನಾವು ಅವ್ರಿಗೆ ಮೆಚುರಿಟಿ ಹಣ ಕೊಡಲ್ಲ. ಅದಕ್ಕೆ ಬಾಲ್ಯ ವಿವಾಹ ಆಗಲ್ದಂಗ್ ನೀವು ನೋಡ್ಕೋಬೇಕು. 18 ವರ್ಷ ತುಂಬುವವರೆಗೂ ಆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮದ್ವೆ ಮಾಡಬಾರ್ದು. ಆಮೇಲೆ ಯಾರಿಗೆ ಈಗ 2006ರಲ್ಲಿ ಹುಟ್ಟಿರುವಂತ ಹೆಣ್ಮಕ್ಳದ್ದು ಡಾಕ್ಯುಮೆಂಟ್ಸ್ ನೀವು ಒಪ್ಪಿಸಿಲ್ಲೋ ಅಂತವನ್ನ ನಮ್ಮ ಇಲಾಖೆಗೆ ನೀವು ಎಲ್ಲ ನಾವು ಸಂಬಂಧಪಟ್ಟ ದಾಖಲಾತಿಗಳನ್ನ ಏನೇನ್ ಬೇಕು ಅನ್ನೋದನ್ನ ನಾವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಿಳಿಸ್ಕೊಟ್ಟಿರ್ತೀವಿ. ಅದನ್ನ ನೀವು ನಮ್ಗೆ ಸಲ್ಲಿಸಬೇಕು. ಕಚೇರಿಗೆ ಸಲ್ಲಿಸಿದ್ರೆ ನಾವು ಬೆಂಗಳೂರಿಗೆ ನಾವು ಅದು ಡಾಕ್ಯುಮೆಂಟ್ಸ್ ಎಲ್ಲಾನು ಸಬ್ಮಿಟ್ ಮಾಡ್ತೀವಿ. ಅಲ್ಲಿಂದ ನಿಮಗೆ DBT ಮುಖಾಂತರ ಅಕೌಂಟ್ಗೆ ಹಣ ಬರುತ್ತೆ. ಅದನ್ನ ಫಸ್ಟ್ ಭಾಗ್ಯಲಕ್ಷ್ಮಿ ಅಂತ ಆಗಿತ್ತು. ಈಗ 18 ವರ್ಷ, 2020ರಿಂದ ಮರ್ಜ್ ಮಾಡಿದೀವಿ. ಭಾಗ್ಯಲಕ್ಷ್ಮಿ ಯೋಜನೆ ಇದ್ದಿದ್ದ ಸುಕನ್ಯಾ ಸಮೃದ್ಧಿ ಆಗಿದೆ. ಈಗ ನಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಯಾಕಾಗಿದೆ ಅಂತಂದ್ರೆ, ಭಾಗ್ಯಲಕ್ಷ್ಮಿ ಯೋಜನೆಗೆ ಬರೀ ಫಸ್ಟ್ 2006ರಿಂದ 2008ರವರೆಗೂ ಇದ್ದವ್ರಿಗೆಲ್ಲಾನು ಬರೀ 34,000 ರೂಪಾಯಿ ಬರ್ತಿತ್ತು. ಆಗ ಯೋಜನೆ ಹಂಗೆ ಇತ್ತದು. ಆಗ ಇರುವಂತ ಯೋಜನೆ 34,000ದಿತ್ತು. ಆಮೇಲೆ 2008ರಿಂದ 2020ರವರೆಗೂ 1 ಲಕ್ಷ ರೂಪಾಯಿ ಆಯ್ತು. ಸುಕನ್ಯಾ ಸಮೃದ್ಧಿ ಆದಾಗಿಂದ ಏನಾಗಿದೆ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಇಂಟ್ರೆಸ್ಟ್ ಕೊಡುತ್ತೆ. ಏನು ಇದಕ್ಕೆ ಸುಕನ್ಯಾ ಸಮೃದ್ಧಿಗೆ ಇಂಟ್ರೆಸ್ಟ್ ಹಾಕುತ್ತೆ. ಇಂಟ್ರೆಸ್ಟ್ ಸ್ಟಾರ್ಟಿಂಗ್ ಸುಕನ್ಯಾ ಸಮೃದ್ಧಿ ಯೋಜನೆ ಆದಾಗ, ಪ್ರಧಾನಮಂತ್ರಿ ಸುಕನ್ಯಾ ಸಮೃದ್ಧಿ ಯೋಜನೆ ಆದಾಗ 9% ಇರೋದ್ರಿಂದ ಅದು ಸುಕನ್ಯಾ ಸಮೃದ್ಧಿ ತುಂಬಾ ಒಳ್ಳೆ ಸ್ಕೀಮೇ ಅದು. ಈಗಾದ್ರೂ ನೀವು ಮಾಡ್ಬೋದು. ಎರಡು ಕುಟುಂಬದ ಎರಡು ಹೆಣ್ಮಕ್ಳಿಗೆ ಸುಕನ್ಯಾ ಸಮೃದ್ಧಿ ನಾವು BPL card ಇದ್ದವ್ರಿಗೆ ನಾವು ಮಾಡಿಸ್ಕೊಡ್ತೀವಿ. BPL card ಇಲ್ದವ್ರಿಗೆ ನೀವೇ ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಸುಕನ್ಯಾ ಸಮೃದ್ಧಿ ಮಾಡಿಸ್ಬೋದು. 9% ಇದ್ದಾಗ ನಾವು ಮಾಡಿದಾಗ ಲೆಕ್ಕ ಹಾಕಿ ನೋಡಿದಾಗ ನಾವು ಸುಕನ್ಯಾ ಸಮೃದ್ಧಿ ಮಾಡಿ ಹೇಳಕ್ಕಾಗಲ್ಲ, ಆದ್ರೆ 1 ಲಕ್ಷದ ಮೇಲೆ ಬರುತ್ತೆ ಅಂತ ಹೇಳ್ಬೋದು. ಆದ್ರೆ ಇಂತಿಷ್ಟು ಹಣ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸುಕನ್ಯಾ ಸಮೃದ್ಧಿ ಈಗ ಮಾಡಿ ಒಂದೇ ಈಗ ನಾವು ಸುಕನ್ಯಾ ಅಂತ ಮರ್ಜ್ ಮಾಡಿದೀವಿ. ಯಾರಾದ್ರೂ ಭಾಗ್ಯಲಕ್ಷ್ಮಿಯಿಂದ ವಂಚಿತರಾಗಿದ್ರೆ, ಇನ್ನ 2 ವರ್ಷದ ಮಗು ಆಗಿ, ಇನ್ನ 2 ವರ್ಷ ಕಂಪ್ಲೀಟ್ ಆಗಿರ್ಲಿಲ್ಲ ಅಂದ್ರೆ, ಯಾರಾದ್ರೂ ಹೆಣ್ಮಕ್ಳು, ನೀವು BPL card ಹೊಂದಿದವರು ಯಾರಾದ್ರೂ ನಮ್ಮ ಕಡೆ ಬಂದು ಅಂಗಡಿಯಲ್ಲಿ ಅಪ್ಲಿಕೇಶನ್ ಕೊಟ್ರೆ ನಾವು ಸುಕನ್ಯಾ ಸಮೃದ್ಧಿನ ಮಾಡ್ಕೊಡ್ತೀವಿ. ಇದು ಒಂದು ಭಾಗ್ಯಲಕ್ಷ್ಮಿ. ಇನ್ನ ಗೃಹಲಕ್ಷ್ಮಿ ಅಂತ ನಿಮ್ಗೆ ಗೊತ್ತಿದ್ದಂಗೆ, ಗೃಹಲಕ್ಷ್ಮಿನ ಗ್ರಾಮ ಒನ್, ಕರ್ನಾಟಕ ಒನ್, ಮೈಸೂರು ಒನ್ ಇಂಥ ಇದರಲ್ಲಿ ಆನ್ಲೈನ್ ಮಾಡ್ಕೊಡ್ತಾರೆ. ನೀವು ಅಲ್ಲಿ ಹೋಗಿ ಆನ್ಲೈನ್ ಮಾಡಿದ್ರೆ, ಆನ್ಲೈನ್ ಜಸ್ಟ್ ನಾವು ಸ್ಟೇಟಸ್ ನೋಡ್ತೀವಿ, ಯಾರಿಗೆ ಎಷ್ಟು ಅಮೌಂಟ್ ಬಂದಿದೆ, ಎಷ್ಟು ತಿಂಗಳವರೆಗೂ ಬಂದಿದೆ, ಯಾಕೆ ಬಂದಿಲ್ಲ, ಏನ್ ಸಮಸ್ಯೆ ಇದೆ ಅನ್ನೋದನ್ನ ನಾವು ನಮ್ಮಲ್ಲಿ ಆಫೀಸಿಗೆ ಬಂದು ನೀವು ರೇಷನ್ ಕಾರ್ಡ್ ತಗೊಂಡ್ ಬಂದ್ರೆ ನಮ್ಮ ಆಫೀಸಲ್ಲಿ ನಾವು ನಿಮ್ಗೆ ಚೆಕ್ ಮಾಡಿ ಗೃಹಲಕ್ಷ್ಮಿ.